ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. smile with priyaraj ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ನಾನು ಒಂದು ರೆಸಿಪಿ ತೊಗೊಂಬಂದಿನಿ. ಅದೇನಂತ ನೋಡೋಣ ಬರ್ರಿ. ಇದು ನೋಡ್ರಿ, 1.5 ಗ್ಲಾಸಷ್ಟು ಇಡ್ಲಿ ರವೆ ತೊಗೊಂಡಿನಿ, ಅರ್ಧ ಬಟ್ಲು ನೆನೆಸಿರೋ ಅವಲಕ್ಕಿ ತೊಗೊಂಡಿನಿ, ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ಇದು ಇಡ್ಲಿಗೆ ತೊಗೊಂಡಿನಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ ಇದು ವಡ ಮಾಡಕ್ಕೆ ತೊಗೊಂಡಿನಿ. ಇದು ಉದ್ದಿನಬೇಳೆ ಚೆನ್ನಾಗಿ 2-3 ಸತಿ ಕ್ಲೀನಾಗಿ ತೊಳೆದಿಟ್ಟಿನಿ ಮತ್ತು ಇದನ್ನು 8 ಗಂಟೆ ಇದನ್ನು ನೆನೆಸಿಟ್ಟಿನಿ. ಈಗ ಇದು ನೆಂದೈತಿ. ಈಗ ನಾವು ಮಿಕ್ಸಿಗೆ ಹಾಕೊಳ್ಳೋನು. ಮೊದಲು ವಡಾದು ಉದ್ದಿನಬೇಳೆ ಮಿಕ್ಸಿಗೆ ಹಾಕೊಳ್ಳೋನು. ಇದನ್ನು ಗಟ್ಟಿಯಾಗಿ ರುಬ್ಕೋಬೇಕು. ಈಗ ಇದು ಉದ್ದಿನಬೇಳೆ ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋನು. ಇದು ನೋಡ್ರಿ, ಉದ್ದಿನ ವಡ ಮಾಡೋಕೆ ಈ ರೀತಿ ಇರಬೇಕು, ಹಿಟ್ಟು ಗಟ್ಟಿಯಾಗಿರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸಿಗೆ ಹಾಕೋಬೇಕು. ಉದ್ದಿನಬೇಳೆ ಈ ರೀತಿ ಗಟ್ಟಿಯಾಗಿರ್ಬೇಕು ನೋಡ್ರಿ ಇದು ಹಿಟ್ಟು, ಮತ್ತು ಸಾಫ್ಟಾಗಿರಬೇಕು. ಎಲ್ಲಿ ಒಳಗೆ ಕಾಳು ಕಾಳು ಇರಬಾರ್ದು, ಫುಲ್ ಸಾಫ್ಟಾಗಿರಬೇಕು. ಆ ರೀತಿ ನಾವು ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಈಗ ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಫ್ರಿಜ್ ಒಳಗೆ ಇಟ್ಕೊಳ್ಳೋನು. ಇದು ಉದ್ದಿನ ವಡಾದ ಹಿಟ್ಟೈತಲ್ಲ, ಇದನ್ನು ನಾವು ರುಬ್ಕೊಂಡ್ಮೇಲೆ ಇದನ್ನು ಫ್ರಿಜ್ ಒಳಗೆ ಇಡಬೇಕು. ಇದು ಉಬ್ಬಬಾರ್ದು, ಉಬ್ಬಿದ್ರೆ ವಡ ಚಂದ ಬರೋದಿಲ್ಲ. ಇದನ್ನ ಒಳಗೆ ಗ್ರೈಂಡ್ ಮಾಡ್ಕೊಂಡ್ರೆ ಇದಕ್ಕೆ ಶೇಪ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಗಟ್ಟಿಯಾಗಿ ಇದನ್ನು ರುಬ್ಕೋಬೇಕು. ವಡಾದ ಶೇಪ ಚೆನ್ನಾಗಿ ಬರಲಿ ಅಂಥೇಳಿ ಹಿಟ್ಟನ್ನು ಗಟ್ಟಿಯಾಗಿ ರುಬ್ಕೋಬೇಕಾಗ್ತೈತಿ. ಈಗ ಇದ ಜಾರಿಗೆ ನಾವು ಇಡ್ಲಿಗೆ ಉದ್ದಿನಬೇಳೆ ರುಬ್ಕೊಳ್ಳೋನು. ಇದು ನೋಡ್ರಿ, ನೆನ್ಸ್ಕೊಂಡು ಇಟ್ಕೊಂಡಿರೋ ಅವಲಕ್ಕಿನೂ ಇದ್ರೊಳಗೆ ಹಾಕೋಬೇಕು.
ಅವಲಕ್ಕಿ ಹಾಕೋದ್ರಿಂದ ಇಡ್ಲಿ ಸಾಫ್ಟ್ ಆಗ್ತಾವು ಮತ್ತು ಸ್ಪಾಂಜಿ ಆಗ್ತಾವು. ಇದಕ್ಕೆ ಸೋಡಾ ಹಾಕೋದು ಅಗತ್ಯ ಇರಂಗಿಲ್ಲ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಇದು ನೋಡ್ರಿ, ನಮ್ಮದು ಉದ್ದಿನಬೇಳೆ ಹಿಟ್ಟು ರೆಡಿ ಆಗೈತಿ. ಈ ರೀತಿ ಇರಬೇಕಿದು ಹಿಟ್ಟು ಫುಲ್ ಸ್ಮೂತಾಗಿರಬೇಕು. ಇದನ್ನು ನಾವು ಇಡ್ಲಿ ರವಾದಾಗ ಹಾಕೊಳ್ಳೋಣ. ಇಡ್ಲಿ ರವೆ 2-3 ಸತಿ ತೊಳೆದು ಇಟ್ಟಿನಿ. ಈಗ ಇದ್ರೊಳಗೆ ಇದು ಹಿಟ್ಟು ಹಾಕೊಳ್ಳೋಣ. ಈಗ ಇದನ್ನು ಇಡ್ಲಿ ರವೆ ಮತ್ತು ಉದ್ದಿನಬೇಳೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ನಮ್ದು ಇಡ್ಲಿದು ಬ್ಯಾಟರ್ ಈಗ ರೆಡಿ ಆಗೈತಿ. ಇದನ್ನು ನಾವು 8 ತಾಸು ನೆನೆಸಿಟ್ಕೋಬೇಕು. ಇದು ಪೂರ್ತಿ ಪೂರ್ತಿ ಉಬ್ಬಬೇಕು ಹಿಟ್ಟು. ಇದನ್ನು ನಾವು 8 ಗಂಟೆ ಅಥವಾ 10 ಗಂಟೆವರೆಗೂ ನೆನೆಸಿ ಇಟ್ಕೋಬೇಕಾಗ್ತೈತಿ. ರಾತ್ರಿ ಎಲ್ಲ ಇದನ್ನು ಹೀಗೆ ಇಡೋನು. ಇದು ನೋಡ್ರಿ, ನಮ್ಮ ಹಿಟ್ಟು ಯಾವ ರೀತಿ ಉಬ್ಬೈತಿ ಅಂಥೇಳಿ. ಇದಕ್ಕೆ ನಾನು ಒಟ್ಟ ಸೋಡಾ ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಉಬ್ಬೈತೆ ನೋಡ್ರಿ ಇದು ಹಿಟ್ಟು. ಈ ರೀತಿ ಇರಬೇಕು ಇಡ್ಲಿಗೆ, ಅಂದ್ರೆ ಇಡ್ಲಿ ಸಾಫ್ಟ್ ಆಗ್ತಾವು, ಹೂವಿನ ಥರ ಇಡ್ಲಿ ಆಗ್ತಾವು. ಇದಕ್ಕೆ ಈಗ ನಾವು ಉಪ್ಪು ಹಾಕೊಳ್ಳೋಣ. ಈಗ ಹಿಟ್ಟಿಗೆ 1 ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕತ್ತೀನಿ. ಉಪ್ಪು ರಾತ್ರಿ ಹಾಕಿಡಬಾರ್ದು ಇದಕ್ಕೆ, ಇಲ್ಲಾಂದ್ರೆ ಹಿಟ್ಟು ಹುಳಿ ಆಗ್ತೈತಿ. ಬೆಳಗ್ಗೆನ ಇದು ಹಿಟ್ಟು ನೆಂದ ಮೇಲೆ ಉಪ್ಪು ಹಾಕಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ಉಪ್ಪು ಪೂರ್ತಿ ಕೂಡ್ಕೋಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋನು.
ಭಾಳ ತೆಳುನೂ ಇರಬಾರ್ದು. ಈ ರೀತಿ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕು ಇಡ್ಲಿಗೆ. ಈಗ ಇದನ್ನು ಇಡ್ಲಿ ಪ್ಲೇಟಿಗೆ ಹಾಕೊಳ್ಳೋಣ. ಇದು ನೋಡ್ರಿ, ಇಡ್ಲಿ ಪ್ಲೇಟ್ ತೊಗೊಂಡಿನಿ. ಇದಕ್ಕೆ ನಾವು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಫಸ್ಟ್ ಟೈಮ್ ಅಷ್ಟು ಎಣ್ಣೆ ಹಚ್ಕೋಬೇಕು ಪ್ಲೇಟಿಗೆ, ಇಲ್ಲಾಂದ್ರೆ ಇಡ್ಲಿ ಹತ್ಕೊಂಡು ಕುದಿರ್ತಾವು. ಈಗ ಇಡ್ಲಿ ಹಿಟ್ಟು ಪ್ಲೇಟಿಗೆ ಹಾಕೊಳ್ಳೋಣ. ಇದು ನೋಡ್ರಿ, ಎಲ್ಲ ಪ್ಲೇಟ್ ಒಳಗೆ ಹಿಟ್ಟು ಹಾಕಿ ಇಟ್ಟಿನಿ ಇಡ್ಲಿ ಪ್ಲೇಟ್ ಒಳಗೆ. ಈಗ ನಾವು ಇದನ್ನು ಸೆಟ್ ಮಾಡ್ಬೇಕಂದ್ರೆ ಮೊದಲು ಈ ರೀತಿ ಹೋಲ್ ಇರುತ್ತಲ್ಲ, ಇದನ್ನು ಈ ಥರ ಮಾಡ್ಕೋಬೇಕು. ಅಂದ್ರೆ ತೆಳಗಿರೋ ಹಿಟ್ಟಿನ ಮೇಲೆ ಇದು ಹೋಲ್ಸ್ ಬರಬೇಕು, ಆ ರೀತಿ ನಾವು ಇದನ್ನು ಸೆಟ್ ಮಾಡಿಟ್ಕೋಬೇಕು. ಇಲ್ಲ ಅಂದ್ರೆ ಇಡ್ಲಿ ತೆಳಗೆ ಹತ್ಕೊಂತೈತಿ ಮತ್ತು ಲಘು ಬೇಯಂಗಿಲ್ಲ. ಇದು ನೋಡ್ರಿ, ಇಲ್ಲಿ ಹಿಟ್ಟೈತ್ಲ, ಈ ಹಿಟ್ಟಿನ ತೆಳಗೆ ಇದು ಹೋಲ್ ಬರ್ಬೇಕು ಈ ರೀತಿ. ಆ ರೀತಿ ನಾವು ಇದನ್ನು ಸೆಟ್ ಮಾಡ್ಕೊಳ್ಳೋಣ. ಇದು ಈಗ ರೆಡಿ ಆಗೈತಿ. ನಾವು ಕುಕ್ಕರ ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಇದು ನೋಡ್ರಿ, ನಮ್ದು ಇಡ್ಲಿ ಕುಕ್ಕರ ಗ್ಯಾಸ್ ಮೇಲೆ ಇಟ್ಟೀನಿ. ಇದ್ರೊಳಗೆ 2 ಗ್ಲಾಸ್ ಆಗೋಷ್ಟು ನೀರು ಹಾಕಿಟ್ಟೀನಿ. ಈಗ ಪ್ಲೇಟ್ಸ್ ಇದ್ರೊಳಗೆ ಇಡೋನು. ಇದ್ರ ಮೇಲಿನ ಮುಚ್ಚಳ ಮುಚ್ಚುನು. ಈಗ ಗ್ಯಾಸ್ ಹಚ್ಕೊಳ್ಳೋನು. ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಡಬೇಕು, ಇಲ್ಲಾಂದ್ರೆ ಹಿಟ್ಟೆಲ್ಲ ತಳಗೆ ಚೆಲ್ ಬಿಡ್ತೈತಿ. ಅದಕ್ಕೆ ನಾವು ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು. ಈಗ ಇನ್ನೊಂದು ಕಡೆ ನಾವು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಬ್ಯಾಳಿನ ಕುದಿಸ್ಕೊಳ್ಳೋನು. ತೊಗರಿ ಬೇಳೆ ತೊಗೊಂಡಿನಿ, ಇದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ಳೋನು. ಇಲ್ಲಿ ಕುಕ್ಕರ್ ಇಟ್ಟೀನಿ. ಕುಕ್ಕರ್ 2 ಗ್ಲಾಸ್ ನೀರು ಹಾಕ್ಕೊಳ್ಳೋನು. ಇದು ನೋಡ್ರಿ, ಕುಕ್ಕರ್ಗೆ 2 ಗ್ಲಾಸ್ ನೀರು ಹಾಕೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಈಗ ನಾವು ಗ್ಯಾಸ್ ಹಚ್ಕೊಳ್ಳೋನು.
ನೀರು ಒಂದು ಸ್ವಲ್ಪ ಕಾಯಬೇಕು. 1-2 ನಿಮಿಷ ಬಿಸಿ ಆಗ್ಬೇಕು ನೀರು. ಬಿಸಿ ಆದಮೇಲೆ ತೊಗರಿಬೇಳೆ ಹಾಕೋಣ ಇದಕ್ಕೆ. ಈಗ ನೀರು ಕಾಯ್ದೈತಿ. ನಾವು ಇದಕ್ಕೆ ಇದು ನೋಡ್ರಿ, ತೊಗರಿಬೇಳೆ ತೊಳೆದಿಟ್ಕೊಂಡಿನಿ. ಇದನ್ನು ಕುಕ್ಕರಿಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕೋಣ. ಈಗ ಮ್ಯಾಲಿನ ಮುಚ್ಚಳ ಮುಚ್ಚೋಣ ಇದಕ್ಕೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು ಗ್ಯಾಸ್. ಕುಕ್ಕರ್ಗೆ 3ರಿಂದ 4 ಸೀಟಿ ಬರಬೇಕು. ಈಗ ನೋಡ್ರಿ, ಕುಕ್ಕರ್ಗೆ 4 ಸೀಟಿ ಆಗೈತಿ. ಗ್ಯಾಸ್ ಬಂದ್ ಮಾಡ್ಕೊಂಡಿನಿ. ಕುಕ್ಕರು ಒಂದು ಸ್ವಲ್ಪ ತಣ್ಣಗಾಗೈತಿ. ಈಗ ಬ್ಯಾಳಿ ನೋಡೋನು ಕುದ್ದೈತೋ ಇಲ್ಲೋ ಅಂತ. ಇದು ಓಪನ್ ಮಾಡ್ಕೊಳ್ಳೋದು ಮ್ಯಾಗಿಂದು. ಇದು ನೋಡ್ರಿ ಯಾವ ರೀತಿ ನಮ್ಮ ಬ್ಯಾಳಿ ಕುದ್ದೈತೆ ಅಂಥೇಳಿ, ಪೂರ್ತಿ ಚೆನ್ನಾಗಿ ಕುದ್ದೈತಿ. ಈಗ ನೋಡ್ರಿ, ನಮ್ಮ ಇಡ್ಲಿ ರೆಡಿ ಆಗೈತಿ. ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಇದು ನೋಡ್ರಿ, ನಮ್ಮ ಇಡ್ಲಿ ಯಾವ ರೀತಿ ರೆಡಿ ಆಗ್ಯಾವ ಅಂಥೇಳಿ. ಈಗ ಚಟ್ನಿ ಮಾಡ್ಕೊಳ್ಳೋನು. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ ಬೇಕಂಥೇಳಿ ಈಗ ನಾವು ನೋಡ್ಕೊಳ್ಳೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಅದಕ್ಕೆ ಒಂದು ಬಟ್ಲಾಗುವಷ್ಟು ಹಸಿ ಕೊಬ್ಬರಿ ತೊಗೊಂಡಿನಿ. ಇದು ಫ್ರೆಶ್ ಆಗಿರಬೇಕು ಹಸಿ ಕೊಬ್ಬರಿ ಹಾಕೊಳ್ಳೋಣ ಇದಕ್ಕೆ. ಅರ್ಧ ಬಟ್ಲಾಗುವಷ್ಟು ಪುಟಾಣಿ ತೊಗೊಂಡಿನಿ, ಪುಟಾಣಿನೂ ಇದಕ್ಕೆ ಹಾಕೊಳ್ಳೋನು. ಇಲ್ಲಿ ನೋಡ್ರಿ, 2ರಿಂದ 3 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಅರ್ಧ ಇಂಚ್ ಆಗುವಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು 4-5 ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಸ್ವಲ್ಪ ತೊಗೊಂಡಿನಿ. ಇದನ್ನೆಲ್ಲ ಜಾರ್ಗೆ ಹಾಕೊಳ್ಳೋನು. ಈಗ ಇದನ್ನು ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋನು. ಇದು ನೋಡ್ರಿ, ನಮ್ಮ ಚಟ್ನಿ ರೆಡಿ ಆಗೈತಿ. ಈಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋನು. ಇಲ್ಲಿ ಒಂದು ಬೊಗೋಣಿ ತೊಗೊಂಡಿನಿ, ಗ್ಯಾಸ್ ಹಚ್ಕೊಳ್ಳೋನು. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋನು.
ಎಣ್ಣೆ ಕಾಯ್ದೈತಿ. ಈಗ ಹಾಫ್ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೊಳ್ಳೋನು. ಹಾಫ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋನು. ಈಗ ಸ್ವಲ್ಪ ಕರಿಬೇವು ಹಾಕೊಳ್ಳೋಣ ಇದಕ್ಕೆ. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು, ಇಲ್ಲಾಂದ್ರೆ ಒಗ್ಗರಣೆ ಹೊತ್ತು ಬಿಡ್ತೈತಿ. ಇದು ಒಗ್ಗರಣೆ ಒಂದು ಸ್ವಲ್ಪ ತಣ್ಣಗಾಗಬೇಕು. ಈಗ ಒಗ್ಗರಣೆ ತಣ್ಣಗಾಗೈತಿ, ಚಟ್ನಿ ಇದ್ರೊಳಗೆ ಹಾಕೊಳ್ಳೋನು. ಇದು ನೋಡ್ರಿ, ನಮ್ಮ ಚಟ್ನಿ ಈಗ ರೆಡಿ ಆಗೈತಿ. ಈಗ ಸಾಂಬಾರು ಮಾಡೋಕೆ ರೆಡಿ ಮಾಡ್ಕೊಳ್ಳೋನು. ಈಗ ಇಲ್ಲಿ ಒಂದು ಬೊಗೋಣಿ ತೊಗೊಂಡಿನಿ, ಗ್ಯಾಸ್ ಹಚ್ಕೊಳ್ಳೋನು. ಇದಕ್ಕೆ 1 ಟೀ ಸ್ಪೂನ್ ಎಣ್ಣೆ ಹಾಕೊಳ್ಳೋನು. 1 ಟೀ ಸ್ಪೂನ್ ನಿಮ್ಗೆ ಕಡಿಮೆ ಅನ್ಸಿದ್ರೆ ನೀವು ಇನ್ನೊಂದು ಟೀ ಸ್ಪೂನ್ ಹಾಕೋಬೋದು ಎಣ್ಣೆ. ಈಗ ಹಾಫ್ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ತೊಗೊಂಡಿನಿ, ಸಾಸಿವೆ ಹಾಕೊಳ್ಳೋಣ ಇದಕ್ಕೆ. ಹಾಫ್ ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳೋನು. ಇಲ್ಲಿ ನೋಡ್ರಿ, ಒಂದು ದೊಡ್ಡದು ಈರುಳ್ಳಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಈರುಳ್ಳಿ ಹಾಕೊಳ್ಳೋಣ ಇದಕ್ಕೆ. ಕರಿಬೇವು ಮತ್ತು 2 ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ, ಇದನ್ನು ಹಾಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕು ನಾವು. ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಕಲರ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ನೋಡ್ರಿ, ನಮ್ಮದು ಈರುಳ್ಳಿದು ಕಲರ ಚೇಂಜ್ ಆಗತೈತಿ.
ಇನ್ನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ನಮ್ಮದು ಈರುಳ್ಳಿ ಫ್ರೈ ಆಗೈತಿ. ಈಗ ಟೊಮೆಟೊ ಹಾಕೊಳ್ಳೋಣ. ಒಂದು ದೊಡ್ಡ ಟೊಮೆಟೊ ಹೆಚ್ಚಿಟ್ಕೊಂಡಿನಿ, ಇದನ್ನು ಹಾಕೊಳ್ಳೋಣ ಒಗ್ಗರಣೆಗೆ. ಟೊಮೆಟೊ ಫುಲ್ ಸ್ಮೂತ್ ಆಗಬೇಕು, ಆ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ಹಾಫ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪಿಂದ ಟೊಮ್ಯಾಟೊ ಲಘು ಕುದೀತೈತಿ ಮತ್ತು ಸಾಫ್ಟ್ ಆಗ್ತೈತಿ. ಈಗ ನೋಡ್ರಿ, ನಮ್ಮದು ಈರುಳ್ಳಿ ಫ್ರೈ ಆಗೈತಿ. ಈಗ ಟೊಮೆಟೊ ಹಾಕೊಳ್ಳೋಣ. ಒಂದು ದೊಡ್ಡ ಟೊಮೆಟೊ ಹೆಚ್ಚಿಟ್ಕೊಂಡಿನಿ, ಇದನ್ನು ಹಾಕೊಳ್ಳೋಣ ಒಗ್ಗರಣೆಗೆ. ಟೊಮೆಟೊ ಫುಲ್ ಸ್ಮೂತ್ ಆಗಬೇಕು, ಆ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ಹಾಫ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪಿಂದ ಟೊಮ್ಯಾಟೊ ಲಘು ಕುದೀತೈತಿ ಮತ್ತು ಸಾಫ್ಟ್ ಆಗ್ತೈತಿ. ಗ್ಯಾಸನ್ನು ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದೆರಡು ನಿಮಿಷ ಪ್ಲೇಟ್ ಮುಚ್ಕೊಳ್ಳೋಣ ಇದ್ರ ಮೇಲೆ. ಇದರಿಂದ ಟೊಮೆಟೊ ಬೇಗ ಕುದೀತೈತಿ. ಈಗ 5 ನಿಮಿಷ ಆಗೈತಿ, ಪ್ಲೇಟ್ ತೆಗಿಯೋನು. ಇದು ನೋಡ್ರಿ, ನಮ್ಮ ಟೊಮೆಟೊ ಕುದ್ದೈತಿ. ಈಗ ಇದನ್ನ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಣ ಸ್ಪೂನಿಂದ. ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು ಇದನ್ನು.
ಈ ರೀತಿ ಟೊಮೆಟೊ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮದು ಸಾಂಬಾರು ಟೇಸ್ಟಿಯಾಗಿರುತ್ತೆ. ಟೊಮೆಟೊ ರಸ ಎಲ್ಲ ಸಾಂಬಾರ್ದೊಳಗೆ ಕುಡ್ಕೊಳ್ಳುತ್ತೆ. ಈಗ ಟೊಮೆಟೊ ಇದು ಫ್ರೈ ಆಗೈತಿ. ಇದಕ್ಕೆ ನಾವು ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಕೆಂಪು ಖಾರದ ಪುಡಿ ಹಾಕತ್ತೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ ಹಾಕ್ಕೊಳತ್ತೀನಿ. ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕುದಿಸ್ಕೊಂಡು ಇಟ್ಕೊಂಡಿರೋ ಬೇಳೆ ಇದಕ್ಕೆ ಹಾಕೊಳ್ಳೋಣ. ಈಗ ನೀರು ಹಾಕೊಳ್ಳೋಣ ಇದ್ರದ್ದು. ಸಾಂಬಾರು ಭಾಳ ಗಟ್ಟಿಯಾಗಿರಬಾರ್ದು, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ನೋಡ್ರಿ, ಈ ರೀತಿ ಇರಬೇಕಿದು. ಭಾಳ ಗಟ್ಟಿಯಾಗೂ ಇರಬಾರ್ದು, ಭಾಳ ತೆಳುವಾಗೂ ಇರಬಾರ್ದು, ಮೀಡಿಯಮ್ ಒಳಗಿರಬೇಕು ಸಾಂಬಾರು. ಈಗ ಇದನ್ನು ಒಂದು 5 ನಿಮಿಷ ಕುದಿಯೋಕೆ ಬಿಡೋಣ. ಇದು ನೋಡ್ರಿ, ನಮ್ಮದು ಸಾಂಬಾರು ಕುದಿ ಬರತೈತಿ. 5 ನಿಮಿಷ ಆದಮೇಲೆ ಗ್ಯಾಸ್ ಬಂದ್ ಮಾಡೋಣ. ಈಗ ನಮ್ಮ ಸಾಂಬಾರು ರೆಡಿ ಆಗೈತಿ. ಇದಕ್ಕೆ ಕೊತ್ತಂಬರಿ ಹಾಕೊಂಡ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡೋನು. ಇದನ್ನು ನೋಡ್ರಿ, ನಾವು ಉದ್ದಿನ ವಡ ಮಾಡಕ್ಕಂತೇಳಿ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ಲ, ಫ್ರಿಜ್ ಒಳಗೆ ಇಟ್ಟಿದ್ದೆ. ಅದನ್ನು ಒಂದು ಅರ್ಧ ತಾಸು ಹೊರಗಿಡಬೇಕು. ನಾರ್ಮಲ್ ಟೆಂಪ್ರೇಚರ್ಗೆ ಬರಬೇಕಿದು ಹಿಟ್ಟು. ಈಗ ಇದಕ್ಕೆ ನಾವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊಬ್ಬರಿ ಪೀಸ್ ಇರುತ್ತಲ್ಲ, ಇದನ್ನು ಹಾಕೊಳ್ಳೋಣ. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ. ಮತ್ತು ಒಂದು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಕೋಣ. ಮತ್ತು ಸ್ವಲ್ಪ ಕೊತ್ತಂಬರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ಇದನ್ನು ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ನೋಡ್ರಿ, ಈ ರೀತಿ ಇರಬೇಕಿದು ಹಿಟ್ಟು. ನೋಡ್ರಿ, ಒಂದು ಕಡಾಯಿ ಒಳಗೆ ಎಣ್ಣೆ ತೊಗೊಂಡಿನಿ, ಎಣ್ಣೆ ಕಾಯ್ಸಾಕಿಟ್ಟಿನಿ. ವಡ ರೆಡಿ ಮಾಡ್ಕೊಳ್ಳೋನು. ಒಂದು ಸ್ವಲ್ಪ ಕೈ ನೀರು ಹಚ್ಕೋಬೇಕು, ಕೈಗೆ ಹಸಿ ಮಾಡ್ಕೋಬೇಕು. ಕೈ ಹಿಟ್ಟಿರತ್ತಲ್ಲ, ಇಲ್ಲಾಂದ್ರೆ ಹಿಟ್ಟು ಕೈಗೆ ಹತ್ಕೋತೈತಿ. ಕೈ ಹಸಿ ಮಾಡಿಕೊಂಡು ಹಿಟ್ಟನ್ನು ಈ ರೀತಿ ತಗೋಬೇಕು. ಈ ರೀತಿ ಹೋಲ್ ಮಾಡ್ಕೋಬೇಕು ಹಿಟ್ಟು. ಈಗ ಕಡಾಯಿ ಒಳಗೆ ಹಾಕೊಳ್ಳೋನು. ಇದು ಭಾಳ ಲಘು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ ಇದಕ್ಕೆ. ಅದು ಗೋಲ್ಡನ್ ಕಲರ್ ಬರೋವರೆಗೂ ಹಾಗೆ ಬಿಟ್ಬಿಡೋನು. ಇದು ನೋಡ್ರಿ, ನಮ್ಮ ವಡಾದ ಕಲರ್ ಚೇಂಜ್ ಆಗೈತಿ. ಈಗ ಇದನ್ನು ಉಲ್ಟಾ ಮಾಡೋನು. ಇದನ್ನು ಎರಡು ಕಡೆ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು, ಇಲ್ಲಾಂದ್ರೆ ಹೊತ್ತೈತಿ. ಈಗ ಇದು ರೆಡಿ ಆಗೈತಿ, ಇದನ್ನು ತೆಗೆದ್ಬಿಡೋನು. ಇದು ನೋಡ್ರಿ ನಮ್ಮ ಉದ್ದಿನ ವಡ. ಇದು ನೋಡ್ರಿ ನಮ್ಮ ಉದ್ದಿನ ವಡ ರೆಡಿ ಆಗೈತಿ. ಈಗ ನೋಡ್ರಿ ಎರಡನೇದು ಅದೇ ರೀತಿ ಹಾಕೋನು ವಡ. ಇದು ನೋಡ್ರಿ ಹೆಂಗೆ ಕಲರ್ ಚೇಂಜ್ ಆಗತೈತಿ ಇದ್ರದ್ದು.
ಇದೇ ರೀತಿ ಎಲ್ಲ ವಡ ಮಾಡ್ಕೊಳ್ಳೋನು. ಇದು ನೋಡ್ರಿ, ನಮ್ಮ ಇಡ್ಲಿ ರೆಡಿ ಆಗ್ಯಾವು. ಇದನ್ನು ತೆಗಿಯೋನು. ಸ್ವಲ್ಪ ತಣ್ಣಗಾದ್ಮೇಲೆ ಇಡ್ಲಿ ತೆಗಿಬೇಕು, ಇಲ್ಲಾಂದ್ರೆ ಚೆನ್ನಾಗಿ ಬರೋದಿಲ್ಲ, ಹತ್ಕೊಂಡು ಕೂಡ್ತೈತಿ. ಇದು ನೋಡ್ರಿ, ಇದು ನೋಡ್ರಿ ಇಡ್ಲಿ ಎಷ್ಟು ಚೆನ್ನಾಗಿ ಬಂದೈತಿ. ಇದು ನೋಡ್ರಿ, ನಮ್ಮ idli vade sambar ಚಟ್ನಿ ಎಲ್ಲ ರೆಡಿ ಆಗೈತಿ. ಇದು ನೋಡಿ ಫ್ರೆಂಡ್ಸ್, idli vade sambar ಚಟ್ನಿ ಎಲ್ಲ ರೆಡಿ ಆಗೈತಿ. ಈಗ ಇಡ್ಲಿ ಯಾವ ರೀತಿ ಆಗೈತೆ ಅಂತ ನೋಡೋಣ. ಇದು ನೋಡ್ರಿ, ಎಷ್ಟು ಸಾಫ್ಟ್ ಮತ್ತು ಸ್ಪಾಂಜಿ ಆಗ್ಯಾವ ಇಡ್ಲಿ. ಇದಕ್ಕೆ ನಾವು ಸೋಡಾ ಹಾಕೋ ಅವಶ್ಯಕತೆಯೇ ಇಲ್ಲ. ಸೋಡಾ ಹಾಕೋದ್ರಿಂದ ನಮ್ಮದು ಹೊಟ್ಟೆ ಕೆಡ್ತೈತಿ. ಅದಕ್ಕೆ ನಾವು ಸೋಡಾ ಹಾಕ್ತೇನ ಯಾವ ರೀತಿ ಹೂವಿನ ಥರ ಇಡ್ಲಿ ಮಾಡ್ಬೋದು ಅಂತ ನೀವು ನೋಡಿದ್ರಲ್ಲ. ಇದು ನೋಡ್ರಿ, ವಡ ಯಾವ ರೀತಿ ಕ್ರಿಸ್ಪಿಯಾಗಿ ಆಗೈತೆ ಅಂಥೇಳಿ, ಮತ್ತು ಒಳಗೆ ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ. ಇದು ನೋಡ್ರಿ, ವಡ ಯಾವ ರೀತಿ ಕ್ರಿಸ್ಪಿಯಾಗಿ ಆಗೈತೆ ಅಂಥೇಳಿ, ಮತ್ತು ಒಳಗೆ ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ. I hope ನಿಮ್ಗೆ ಇವತ್ತಿನ ರೆಸಿಪಿ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.